ಅರು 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 ಅರು, ಯಾಕೋ ಹಿಂಗೆ ತುಗುಡಿಸಿದ್ಯಾ? ಯಾಕೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವಾ?
ಅಯ್ಯೋ, ರಾತ್ರಿ ಎಲ್ಲ ನಿದ್ದೆನೆ ಬರ್ತಾ ಇಲ್ಲ ಮಮ್ಮಿ.
ಹೌದಾ, ಒಳ್ಳೆ ಕೆಲಸ ಆಯ್ತು. ಇರೋ ನಿಮಿಷ. ವೆಂಕಟೇಶ್ ಅಂಕಲ್, ನೈಟ್ ಡ್ಯೂಟಿಗೆ ಸೆಕ್ಯೂರಿಟಿ ಗಾರ್ಡ್ ಬೇಕು ಅಂತಿದ್ರಲ್ಲ, ಇಲ್ಲೊಬ್ರು ರೆಡಿ ಇದ್ದಾರೆ. ಹಾಂ ಹಾಂ.
ನಾನ್ ನೈಟ್ ಸೆಕ್ಯೂರಿಟಿ ಗಾರ್ಡ್ ಕೆಲ್ಸಕ್ಕೆಲ್ಲ ಹೋಗಲ್ಲ. ಒಂಚೂರು ಹಾಟ್ಸ್ಪಾಟ್ ಆನ್ ಮಾಡು. ಪಾಸ್ವರ್ಡ್?
ತೂ ನಿನ್ ಜನ್ಮಕ್ಕೆ. ಮತ್ತಿನ್ನೇನೋ, ಕೆಲಸ ಮಾಡು ಅಂದ್ರೆ ಕೆಲಸನೂ ಮಾಡಲ್ಲ ಅಂತ್ಯ. ಈ ಥರ ದುಡ್ಡಿಲ್ದೆ ಹಾಟ್ಸ್ಪಾಟ್ ಕೇಳ್ಕೊಂಡು ಓಡಾಡ್ತಾ ಇದ್ಯಾ. ನೋಡು, ನಿನಗೆ ದುಡ್ಡು ಮಾಡೋ ಒಂದು ಒಳ್ಳೆ ಕೆಲಸ ಹೇಳ. ನನ್ನ ಫ್ರೆಂಡ್ ನನಗೆ ಇದನ್ನು ಸಜೆಸ್ಟ್ ಮಾಡಿದ್ಲು, ಅದನ್ನು ನಾನು ನಿನಗೆ ಸಜೆಸ್ಟ್ ಮಾಡ್ತೀನಿ. Earn easy twenty four app ಅಂತ ಇದೆ, ಅದರಲ್ಲಿ ನೀನು ಆರಾಮಾಗಿ ದುಡ್ಡು ಮಾಡ್ಬೋದು.
ಹೌದಾ ಮಮ್ಮಿ? ಅದು ಹೆಂಗ್ ವರ್ಕ್ ಆಗುತ್ತೆ?
ಅರ್ನ್ ಈಸಿ ಟ್ವೆಂಟಿ ಫೋರ್ ಆ್ಯಪ್ನ ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿ. ಇದರಲ್ಲಿ ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರದವರೆಗೂ ದುಡಿಬೋದು. ಜಸ್ಟ್ ಇದರಲ್ಲಿ ಬರುವಂಥ ಕ್ಯಾಪ್ಚನ ಟೈಪಿಂಗ್ ಮಾಡೋದು, ಸರ್ವೆ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ರೆಫರ್ ಮಾಡ್ಬೋದು. ಇದು ಒಂದು ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಆಗಿರೋದ್ರಿಂದ ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ಪ್ಲೇಸ್ಟೋರ್ನಲ್ಲಿ ಒಂದು ಕೋಟಿಗೂ ಹೆಚ್ಚು ಜನ ಡೌನ್ಲೋಡ್ ಮಾಡಿದ್ದಾರೆ. ಈ ಅಪ್ಲಿಕೇಶನ್ನ ಡೌನ್ಲೋಡ್ ಲಿಂಕ್ ನನ್ನ ಬಯೋದಲ್ಲಿದೆ, ಈಗಲೇ ಡೌನ್ಲೋಡ್ ಮಾಡ್ಕೋಬೋದು. ಈಗ ಗೊತ್ತಾಯ್ತಾ ಎಷ್ಟು ಈಸಿ ಇದೆ ಅಂತ?
ಇಷ್ಟು ಈಸಿನಾ ಮಮ್ಮಿ? ಹಾಟ್ಸ್ಪಾಟ್ ಆನ್ ಮಾಡು.
ನಿನ್ಗಿನ್ನೂ ಬುದ್ಧಿನೇ ಬಂದಿಲ್ಲ.
ಆ್ಯಪ್ ಹಾಕೊಳ್ಳೋದಕ್ಕೆ.
ಓಹೋಹೋ.